ವೈವರ್ಸ್, ಎಲ್ರು ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವೀಡಿಯೋಸ್ ನಿಮಗೆ ಮೊದಲೇ ಬರ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್, ಆಕಾಶ ನೀರಿರುತ್ತೆ. ನಮ್ಮೆಲ್ಲರಿಗೆ ಒಂದು ಪ್ರಶ್ನೆ ಇರುತ್ತೆ, ಏನಂದರೆ ವೈವರ್ಸ್, ಆಕಾಶ ನೀಲಿ ಇರಲು ಕಾರಣ ಏನು ಅಂತ ಎಂಬುದನ್ನು ಪ್ರಶ್ನೆ ಇದ್ದೇ ಇರುತ್ತೆ ವೈವರ್ಸ್. ಹಾಗಾಗಿ ಈ ಆಕಾಶ ನೀಲಿ ಇರಲು ಇದಕ್ಕೊಂದು ವೈಜ್ಞಾನಿಕ ಕಾರಣ ಇದೆ. ಈ ವೈಜ್ಞಾನಿಕ ಆಕಾಶ ನೀಲಿ ಇರಲು ಇದಕ್ಕೊಂದು ವೈಜ್ಞಾನಿಕ ಕಾರಣ ಇದೆ. ಈ ವೈಜ್ಞಾನಿಕ ಕಾರಣ ಏನಂದರೆ, ಅದು ಆಕಾಶ ಒಂದು ನೀರಿರಲು ಅದೊಂದು ಅನಿಲ. ಆ ಒಂದು ಅನಿಲದಿಂದ ಆಕಾಶ ನೀಲಿರುತ್ತೆ ಅಷ್ಟೇ. ಆಕಾಶ ನೀರಿರಲು ಇದುವೇ ಕಾರಣ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.